ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ನೀವು ಇಲ್ಲಿ ತನಕ ಟಿವಿ ವಿಕ್ರಮನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬ್ಲ್ಯಾಕ್ ಮೇಲ್ ಕೈಲಾಗದೇ ಇದ್ದಾಗ ಬಳಸೋ ಒಂದು ಚೀಪ್ ತಂತ್ರಗಾರಿಕೆ. ಪಾಪ congress ಅವರ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ಲೋಕಸಭಾ ಎಲೆಕ್ಷನ್ಗೆ ಬೇರೆ ಯಾವ ಅಸ್ತ್ರವೂ ಸಿಗದೆ ಈ ಬ್ಲ್ಯಾಕ್ ಮೇಲ್ ಮಾಡೋಕೆ ಶುರು ಮಾಡ್ಕೊಂಡಿದೆ. ದೇಶದಲ್ಲಿ modi ಶಕ್ತಿ ಮುಂದೆ ಎದುರಾಳಿಗಳು ಗೆಲ್ಲೋದು ಭಾರೀ ಕಷ್ಟ. ಕಷ್ಟ ಬಿಡಿ, ಅಸಾಧ್ಯವೇ. ಅದರಲ್ಲೂ ರಾಮನ ಆಶೀರ್ವಾದ ಬೇರೆ ಇದೆ. ಇನ್ನೊಂದ್ ಕಡೆ ಮೋದಿಯ ಶಕ್ತಿಯನ್ನ ಕಂಡೇ ಮೈತ್ರಿ ಮಾಡ್ಕೊಂಡವರೆಲ್ಲ ಎಲೆಕ್ಷನ್ಗೂ ಮುಂಚೆ ಛಿದ್ರ ಛಿದ್ರ ಆಗೋಗ್ತಿದ್ದಾರೆ. ಸುಮ್ನೆ congress ಈ ಬಾರಿ bjp ಗೆ ಡಿಕ್ಲೇರ್ ಕೊಟ್ಟು ಬಿಡೋದೇ ಒಳ್ಳೇದನ್ಸುತ್ತೆ. ಹಾಗಿದೆ ಮೋದಿಯ ಹವಾ. ಮೋದಿಯನ್ನ ಎದುರಿಸೋದಕ್ಕೆ congress ಬಳಿ ಯಾವ ಅಸ್ತ್ರಗಳು ಕೂಡ ಇಲ್ಲ. ಇರೋದು ಒಂದೇ, ಅದು ಈ ಗ್ಯಾರಂಟಿ ಅಸ್ತ್ರ. ದೆಹಲಿಯಲ್ಲಿ ಹಾಗೂ ಪಂಜಾಬ್ನಲ್ಲಿ ಕೇಜ್ರಿವಾಲ್ ಕೊಟ್ಟ ಬಿಟ್ಟಿ ಭಾಗ್ಯ ವರ್ಕ್ ಆಗಿದ್ದನ್ನ ನೋಡಿ ಕರ್ನಾಟಕದಲ್ಲಿ congress ಕೂಡ ಐದು ಗ್ಯಾರಂಟಿ ಘೋಷಣೆ ಮಾಡುತ್ತೆ. ಅದು ವರ್ಕೌಟ್ ಆಗಿ ಭರ್ಜರಿ ಗೆಲುವು ಕೂಡ ಸಾಧಿಸ್ತಾರೆ. ಒಂದೇ ಒಂದು ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. siddaramaiah ನವರು ಉದ್ಘಾಟನೆಗೆ ಹೋಗೋದ್ ಬಿಡಿ, ಸರ್ಕಾರಿ ಯೋಜನೆಗಳ ಗುದ್ದಲಿ ಪೂಜೆ ಮಾಡಿದ್ದು ಕೂಡ ಕಣ್ಣಿಗೆ ಕಾಣಿಸ್ತಿಲ್ಲ. ಗ್ಯಾರಂಟಿ ಕೊಟ್ಟು ಖಜಾನೆ ಖಾಲಿಯಾಗಿದೆ. ಆದ್ರೂ ಲೋಕಸಭೆ ಎಲೆಕ್ಷನ್ಗಾದ್ರೂ ಈ ಗ್ಯಾರಂಟಿ ಯೋಜನೆಯನ್ನ ತಳ್ಕೊಂಡು ಹೋಗ್ಬೇಕಲ್ವಾ? ಆಲ್ರೆಡಿ ಗ್ಯಾರಂಟಿ ಕೊಟ್ಟು ರಾಜ್ಯದಲ್ಲಿ ಗೆದ್ದಾಗಿದೆ. ಈಗ ಲೋಕಸಭಾ ಚುನಾವಣೆಗೆ ಏನ್ ಮಾಡೋದು, ಮೋದಿಯನ್ನ ಹೇಗೆ ಎದುರಿಸೋದು? ಅದಕ್ಕೆ congress ಬಳಸ್ತಿರೋದು ಈ ಬ್ಲ್ಯಾಕ್ ಮೇಲ್ ಅಸ್ತ್ರ. ಮಾಗಡಿ ಶಾಸಕ ಬಾಲಕೃಷ್ಣ ಅವರ ಮಾತನ್ನ ಕೇಳಿಸ್ಕೊಂಡಿರ್ಬೋದು. ಸಾರ್ವಜನಿಕರ ಕಷ್ಟ ಸುಖ ಕೇಳಬೇಕಾದ ಕಾರ್ಯಕ್ರಮದಲ್ಲಿ ನಿಂತ್ಕೊಂಡು ಡೈರೆಕ್ಟ್ ಆಗಿ ಜನರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ.
ನಾವು ಕೆಲಸ ಮಾಡ್ತೀವಿ, ಐದು ವರ್ಷ ನಮ್ಮ ಸರ್ಕಾರ ಇರ್ತದೆ. ನಾನು ಒಂದೇ ಕೇಳೋದು, ನಿಮ್ಮ ಮತ ಅಕ್ಷತೆ ಕಾಳ್ಗ ಐದು ಗ್ಯಾರಂಟಿಗ ಅಂತ. ನಾನು ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿಗೆ ಹೇಳಿದೆ, ಇವತ್ತೇನಾದ್ರೂ ಎಂ ಪಿನಲ್ಲಿ ಅತಿ ಹೆಚ್ಚು ಸ್ಥಾನವನ್ನ ಗೆಲ್ಸಿದ್ರೆ ಈ ಗ್ಯಾರಂಟಿಯನ್ನ ಮುಂದುವರ್ಸೋದು, ಇಲ್ಲ ಜನ ಗ್ಯಾರಂಟಿ ತಿರಸ್ಕಾರ ಮಾಡೋರು ಅಂತ ಆಯ್ತು ಅವ್ರಿಗೆ. ಜನ ನಮ್ಗೆ ಓಟ್ ಹಾಕ್ಲಿಲ್ಲ ಅಂದ್ರೆ, ತಿರಸ್ಕಾರ ಮಾಡಿದ್ರೆ ನಾವೇನ್ ತೀರ್ಮಾನ ಮಾಡ್ಬೇಕು? ಈ ಗ್ಯಾರಂಟಿಗೆ ಬೆಲೆ ಇಲ್ಲ, ಅಕ್ಷತೆಗೆ ಬೆಲೆ ಇದೆ. ಅವಾಗ ನಾವು ಒಂದು ಗ್ಯಾರಂಟಿ ಕ್ಯಾನ್ಸಲ್ ಮಾಡಿ ಒಂದು ಅಕ್ಷತೆ ಹಾಕಿ ನಾವು ಒಂದು ದೇವಸ್ಥಾನ ಕಟ್ಟಿ ಅಲ್ಲಿ ಪೂಜೆ ಮಾಡಿ ಓಟ್ ಹಾಕ್ಸ್ಕೊಂಡು. ನಾನು ಮುಖ್ಯಮಂತ್ರಿಗಳಿಗೆ ಹೇಳಿದ್ದೀನಿ, ನೀವು ಮಾಡ್ತಕ್ಕಂಥ ಕಾರ್ಯಕ್ರಮದಿಂದ ಈ ರಾಜ್ಯದಲ್ಲಿ ಜನ ನಮ್ಮ ಪಕ್ಷದ ಲೋಕಸಭಾ ಸದಸ್ಯರನ್ನ ಗೆಲ್ಲಿಸ್ಬೇಕು. ಗೆಲ್ಲಿಸ್ತೇವೆ ಅಂದ್ರೆ ನಿಮ್ ಗ್ಯಾರಂಟಿ ಅವಶ್ಯಕತೆ ಇಲ್ಲ ಜನಕ್ಕೆ ಅಂತ ಅರ್ಥ ಆಯ್ತದೆ. ನಿಮ್ ಗ್ಯಾರಂಟಿ ಬೇಕಾಗಿಲ್ಲ ಜನಕ್ಕೆ, ಗ್ಯಾರಂಟಿ ಅವಶ್ಯಕತೆ ಇಲ್ಲ. ಅವಾಗ ಆ ದುಡ್ಡು ತಗೊಂಡು ಅಭಿವೃದ್ಧಿ ಮಾಡ್ತೀವಿ.
ಗ್ಯಾರಂಟಿ ಯೋಜನೆ ಮುಂದುವರಿಬೇಕು ಅಂದ್ರೆ loksabhaelection ಅಲ್ಲಿ congressಗೆ ವೋಟ್ ಹಾಕ್ಬೇಕು ಅಂತ. ಪಾಪ, ಬೇರೆ ಏನಿದೆ ದಾರಿ? ಇದನ್ನ ಬಿಟ್ಟು ಇನ್ ಏನ್ ತಾನೇ ಮಾಡೋಕ್ ಸಾಧ್ಯ? ಬಾಲಕೃಷ್ಣ ಅವ್ರೆ, ಸಿಎಂ ಸಾಹೇಬ್ರೆ ಹಾಗೂ ಡಿ ಸಿ ಎಂ ಸಾಹೇಬ್ರೆ, ಈ ರಾಜ್ಯದ ಜನರನ್ನ ನೀವು ಏನ್ ಅನ್ಕೊಂಡಿದ್ದೀರಾ? ಭಿಕ್ಷುಕರು ಅಂತ ಅನ್ಕೊಂಡಿದ್ದೀರಾ? ಲೋಕಸಭೆಯಲ್ಲಿ ವೋಟ್ ಹಾಕಿದ್ರೆ ಗ್ಯಾರಂಟಿ ಇರುತ್ತೆ, ಇಲ್ಲಾಂದ್ರೆ ಇರಲ್ಲ. ಅಕ್ಷತೆ ಬೇಕೋ ಅಥವಾ ಗ್ಯಾರಂಟಿ ಬೇಕೋ ಡಿಸೈಡ್ ಮಾಡಿ. ಬಾಲಕೃಷ್ಣ ಅವ್ರೆ, ಗ್ಯಾರಂಟಿ ಯೋಜನೆಯನ್ನ ನಿಮ್ಮ ಮನೆ ಮಾರಿದ ದುಡ್ಡಲ್ಲಿ ಕೊಡ್ತಾ ಇದ್ದೀರಾ ಅಥವಾ ಡಿ ಕೆ ಸಾಹೇಬ್ರು ಕೃಷಿ ಮಾಡಿ ಸಂಪಾದಿಸಿದ್ದ ಹಣದಲ್ಲಿ ಕೊಡ್ತಿದ್ದೀರಾ? ಇಲ್ಲ siddaramaiah ನವರು ಬ್ಯಾಂಕ್ ಅಕೌಂಟ್ನಿಂದ ತೆಗೆದುಕೊಡ್ತಿದ್ದಾರಾ? ಜನರ ಜೇಬಿಗೆ ಕತ್ತರಿ ಹಾಕಿ ಅವರಿಗೇ ಕೊಟ್ಟು ಅವರನ್ನೇ ಭಿಕ್ಷುಕರು ಅನ್ನೋ ಹಾಗೆ ನೋಡ್ತಿದ್ದೀರಲ್ವಾ? ನಿಮ್ಮ ಅಧಿಕಾರದ ಮದ ಎಷ್ಟಿರ್ಬೇಡ. ಅಕ್ಷತೆ ಬೇಕೋ ಅಥವಾ ಗ್ಯಾರಂಟಿ ಬೇಕೋ ಅಂದ್ರಲ್ವಾ? ರಾಮ ಮಂದಿರ ಕಟ್ಟಿದ್ದು ಸರ್ಕಾರದ ಹಣದಲ್ಲಿ ಅಲ್ಲ ಮಿಸ್ಟರ್ ಬಾಲಕೃಷ್ಣ ಅವರೇ. ಕೋಟ್ಯಾಂತರ ಹಿಂದೂಗಳು ಕೊಟ್ಟಂತಹ ದಾನದಿಂದ ರಾಮ ಮಂದಿರವನ್ನ ಕಟ್ಟಿದ್ದು. ಅಂಥ ನಮ್ಮ ಜನ ಈ ನಿಮ್ಮ ಬಿಟ್ಟಿ ಭಾಗ್ಯದ ಬ್ಲ್ಯಾಕ್ ಮೇಲ್ಗೆ ಹೆದರ್ತಾರೆ ಅನ್ಕೊಂಡ್ರ? ಮಾಗಡಿ ಹಳ್ಳಿಯ ಮುಗ್ಧ ಜನರನ್ನ ಹೀಗೆ ಮರಳು ಮಾಡಿ ಮೂರು ಬಾರಿ ಎಂ ಎಲ್ ಎ ಆಗಿದ್ದೀರಿ. ಅವರು ಮುಗ್ಧರು ಇರಬಹುದು, ಆದ್ರೆ ನೀವು ಬ್ಲ್ಯಾಕ್ ಮೇಲ್ ಮಾಡಿದ ಕೂಡ್ಲೆ ವೋಟ್ ಹಾಕೋದಕ್ಕೆ ಭಿಕ್ಷುಕರಲ್ಲ. ನಿಮ್ಮ ಇಂಥ ದರ್ಪಗಳು ಇದೇ ಫಸ್ಟ್ ಟೈಮ್ ಅಲ್ಲ ಬಿಡಿ. ಹಿಂದೆ ಅಶ್ವಥ್ ನಾರಾಯಣ್ ರಾಮನಗರದ ಉಸ್ತುವಾರಿ ಸಚಿವರಾಗಿದ್ದಾಗ ಮಾಗಡಿಯೊಳಗೆ ಕಾಲಿಡೋಕೆ ಬಿಡಲ್ಲ ಅಂತ ಆವಾಜ್ ಹಾಕಿದ್ರಿ. ಹಾಗೆ ಆರು ವರ್ಷಗಳ ಹಿಂದೆ ಕುದೂರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸರಿಗೆ ಆವಾಜ್ ಹಾಕಿದವ್ರಲ್ವ ನೀವು? ನಿಮ್ಮಂಥ ನಾಯಕನಿಂದ ಇಂಥ ದಿಮಾಕಿನ ಮಾತು ಬಿಟ್ಟು ಇನ್ನೇನ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗತ್ತೆ? ನಿಮ್ಗಂದು ಏನ್ ಪ್ರಯೋಜನ? ನಿಮ್ಮ ನಾಯಕ congress ಪಕ್ಷದ ರಾಜ್ಯಾಧ್ಯಕ್ಷ ಹಾಗೂ D C M D K Shivakumar ಅವರು ಇದೇ ಬ್ಲ್ಯಾಕ್ ಮೇಲೇ ಮಾಡಿದ್ದಲ್ವಾ? ಇವರೇ ಹೇಳಿದ್ಮೇಲೆ ನಿಮ್ಮನ್ನ ಅಂದು ಏನ್ ಪ್ರಯೋಜನ ಹೇಳಿ?
congress ನಾಯಕರೇ, ನನ್ಗೊಂದು ಅರ್ಥ ಆಗ್ತಿಲ್ಲ. ನೀವು ಈ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟಿದ್ದು ಜನರ ಅಭಿವೃದ್ಧಿ ಆಗ್ಲಿ, ಅವರಿಗೆ ಒಳ್ಳೇದಾಗ್ಲಿ ಅಂತಲಾ, ಅಥವಾ ಜನಗಳ ಪ್ರೀತಿ ವಿಶ್ವಾಸ ಗಳಿಸೋದಕ್ಕ, ಅಥವಾ ಹೀಗೆ ಬ್ಲ್ಯಾಕ್ ಮೇಲ್ ಮಾಡೋದಕ್ಕ? ಮುಖ್ಯಮಂತ್ರಿ siddaramaiah ನವರೇ, ಇದಕ್ಕೆ ನೀವೇ ಉತ್ತರ ಕೊಡ್ಬೇಕು. ಮಾಗಡಿ ಎಂಎಲ್ಎ ಬಾಲಕೃಷ್ಣ ಅವರು ಕೊಟ್ಟ ಹೇಳಿಕೆ ಸರಿಯಾಗಿದೆ. ಲೋಕಸಭೆ ನಂತರ ರಿಸಲ್ಟ್ ನೋಡ್ಕೊಂಡು ಗ್ಯಾರಂಟಿ ರದ್ದು ಮಾಡ್ತೀವಿ ಅನ್ನೋದೇ ನಿಮ್ಮ ನಿರ್ಧಾರ ಆಗಿದ್ರೆ ಅದನ್ನ ಸ್ಪಷ್ಟಪಡಿಸಿ. ಇಲ್ಲ ಫಲಿತಾಂಶ ಏನೇ ಬಂದ್ರೂ ಗ್ಯಾರಂಟಿ ಮುಂದುವರಿಸ್ತೀರಿ ಅಂತಾದ್ರೆ ಜನರ ಮುಂದೆ ಪ್ರಮಾಣ ಮಾಡಿ ಗ್ಯಾರಂಟಿ ರದ್ದು ಮಾಡೋದಿಲ್ಲ ಅಂತ ಹೇಳಿ. ಇದು ಒತ್ತಾಯ ಅಲ್ಲ, ಜನರ ಪರವಾಗಿ ನಾನು ಮಾಡ್ತಿರುವಂತಹ ಆಗ್ರಹ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.